ಮಿಥುನ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರ ಭವಿಷ್ಯತ್ತು ಹೇಳ್ತಕ್ಕಂಥದ್ದು ಈ ಒಂದು ಜುಲೈ ತಿಂಗಳಿನಲ್ಲಿ ತುಂಬಾ ಸಮಸ್ಯೆ ಹೇಳ್ತಕ್ಕಂಥದ್ದಿದ್ದಾಗ ಚಿಂತೆ ಬೇಡ ಅಂತಂದರೂ ಕೂಡ ಸಹಜವಾಗಿ ಆಗ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಆ ನಿಟ್ಟಿನಲ್ಲಿ ಅವರಿಗೆ ಶತ್ರುಗಳಿಂದಾಗಿ ಯಾವ್ಯಾವ ರೀತಿಯಾದಂತಹ ತೊಂದರೆಗಳು ಅಂತ ಕೇಳಿದರೆ, ಪ್ರತಿಯೊಂದು ಕೆಲಸವನ್ನು ಮಾಡಲಿಕ್ಕೆ ಹೋದರೂ ಕೂಡ ಅದಕ್ಕೆ ಅಡ್ಡಿಯನ್ನು ಪಡಿಸುವಂಥದ್ದು, ಅನಂತರದಲ್ಲಿ ಅವರು ಮಾಡ್ತಾ ಇರತಕ್ಕಂತಹದ್ದಕ್ಕೆ ಎಲ್ಲವುದಕ್ಕೂ ಕೂಡ ಸಮಸ್ಯೆಯನ್ನು ತರ್ತಕ್ಕಂತಹದ್ದು, ಜೊತೆಯಲ್ಲಿ ಜನರನ್ನು ಎತ್ತುಕಟ್ಟುವಂತಹದ್ದು, ಹೀಗೆ ನಾನಾ ರೀತಿಯಾದಂತಹ ಸಮಸ್ಯೆಗಳು. ಮತ್ತು ಅಷ್ಟೇ ಅಲ್ಲದೆ ಮನೆಯಲ್ಲೂ ಕೂಡ ಹೇಳಿಕೊಟ್ಟಂತಹ ಮಾತುಗಳನ್ನು ಕೇಳ್ತಕ್ಕಂತಹ ವ್ಯಕ್ತಿಗಳು ಇರ್ತಕ್ಕಂತಹದ್ದರಿಂದಾಗಿ ಶತ್ರುಗಳ ಪೀಡನೆ ಹೇಳ್ತಕ್ಕಂಥದ್ದು ಮನೆಯಲ್ಲೂ ಕೂಡ ಮುಂದುವರಿಯುತ್ತೆ. ತುಂಬ ಆತಂಕ ಮತ್ತು ಸಮಸ್ಯೆ ಹೇಳ್ತಕ್ಕಂಥದ್ದು ಮನಸ್ಸಿಗೆ ಉಂಟಾಗ್ತದೆ. ಆದರೆ ಅದನ್ನು ಮನಸ್ಸಿಗೆ ತಗೊಳ್ಳದೇನೆ ಗುರುವಿನ ಒಂದು ಅನುಗ್ರಹವನ್ನು, ದೈವಿಕವಾದಂತಹ ಅನುಗ್ರಹವನ್ನು ನೀವು ಪಡ್ಕೊಂಡ್ರೆ ಕೆಲವೇ ಕೆಲವು ಸಮಯಗಳಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಶತ್ರುಗಳನ್ನು ಎದೆಯ ನೀರನ್ನು ಒಣಗಿಸುವಲ್ಲಿ ನೀವು ಸಫಲರಾಗುವಲ್ಲಿ ಸಂಶಯ ಇರುವುದಿಲ್ಲ. ಜೊತೆಯಲ್ಲಿ ಆರೋಗ್ಯದ ಕಡೆಯೂ ಗಮನವಿರಬೇಕು. ಯಾಕೆ ಅಂತ ಕೇಳಿದರೆ, ಇದರಲ್ಲಿ ಯಾರ್ಯಾರು ಇರ್ತಾರೋ ಅಂಥವರಿಗೆ ಸ್ವಲ್ಪ ಹೃದಯ ಸ್ತಂಭನ ರೀತಿಯಾದಂತಹ ಸಮಸ್ಯೆಯು, ಒತ್ತಡದಿಂದ BP ಇತ್ಯಾದಿಗಳು ಕಡಿಮೆ ಆಗುವಂತಹ ಸಾಧ್ಯತೆಗಳು, ಹೀಗೆ ಏರುಪೇರತೆ ಹೇಳ್ತಕ್ಕಂಥದ್ದಾಗುವ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು. ಅನಂತರದಲ್ಲಿ ವ್ಯವಹಾರದಲ್ಲಿ ಕೂಡ ತಾಳ್ಮೆ ಹೇಳ್ತಕ್ಕಂಥದ್ದು ತುಂಬಾ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು.